ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ರಾಯರೆಲ್ಲೋ ಭಕ್ತರು ಕೂಡ. ಯಾಕಂದ್ರೆ ರಾಯರ ಭಕ್ತನೊಬ್ಬನಿಂದಲೇ ಏನೂ ಸಾಧ್ಯವಿಲ್ಲ, ಭಕ್ತರು ಕೂಡ ನಮ್ಗೆ ಬೇಕು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಎಲ್ಲರೂ ಕೂಡಿ ಮಾಡಿದಾಗಲ ಮಾತ್ರ ಅದೊಂದು ಜಾತ್ರೆ, ಅದೊಂದು ಸಂತೋಷ, ಅದೊಂದು ಕುಟುಂಬ ಅನ್ನಿಸೋದು ಮಾತ್ರ. ಒಬ್ಬರಿಂದ ಏನೇನೂ ಸಾಧ್ಯವಿಲ್ಲ. ಭಗವಂತ ಒಬ್ಬನಿದ್ದಾನೆ, ಅವರ ಜೊತೆಗೆ ನಾವು ಪಾದದಡಿಗೆ ಸದಾ ಅವನನ್ನು ಸ್ಮರಿಸಿದರೆ ಅದರ ಒಂದು ಪ್ರಭಾವವೇ ಬೇರೆ. ಅಂದಂಗೆ ಈ ಒಂದು ವಿಶೇಷವಾದಂತಹ ಸಂಚಿಕೆ ಅಂದರೆ ಚಿಂತನಾ ಮಂಥನ ಜನಪ್ರಿಯವಾಗಿ ಶ್ರೀ ಕ್ಷೇತ್ರ ಬಾಶೆಟ್ಟಳ್ಳಿ ರಾಯರ ಮಠದ ಗುರುರಾಚಾರ್ಯರ ಒಂದು ಆಶೀರ್ವಾದದೊಂದಿಗೆ, ರಾಯರ ಒಂದು ಕರುಣೆಯೊಂದಿಗೆ, ಶ್ರೀ ಮೂಲರಾಮರ ದೇವರ ಒಂದು ಆಶೀರ್ವಾದದೊಂದಿಗೆ, ಇಲ್ಲಿ ಕ್ಷೇತ್ರ ಪಾಲಕರಾದಂತಹ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಗಳ ಒಂದು ಅವರ ಒಂದು ಅನುಕರಣೆಯಲ್ಲಿ ನಾವು ಈ ಒಂದು ಚಿಂತನಾ ಮಂಥವನ್ನ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇದು ತಮಗೂ ಕೂಡ ಬಹಳ ಇಷ್ಟವಾಗಿ ತಮ್ಮಲ್ಲಿ ಇರುವಂತಹ ಕೆಲವು ಪ್ರಶ್ನೆಗಳನ್ನು ನಮ್ಮ ಹತ್ರ ಕೇಳ್ಕೊಂಡು ಹೋಗ್ತಿದ್ದೀರಾ. ನಾವು ಆದಷ್ಟು ರಾಯರು ಏನ್ ನುಡಿಸ್ತಾ ಇದ್ದಾರೆ ಅದನ್ನು ಮಾತ್ರ ನಾವು ಹೇಳ್ತಾ ಇದ್ದೀವಿ, ಆದಷ್ಟು ಮಟ್ಟಿಗೆ ನಾವು ಹೇಳ್ತಾ ಹೋದಿವಿ. ತಮ್ಮಲ್ಲಿರುವ ಒಂದು ಪ್ರಶ್ನೆಗಳನ್ನ ಸದಾ ಕೇಳ್ತಾ ಹೋಗಿ. ಕಾಮೆಂಟ್ನಲ್ಲಿ ನಿಮ್ಗೆ ಏನೇ ಪ್ರಶ್ನೆ ಇದ್ರು ಕೇಳಿ. ಆ ಗುರುರಾಚಾರ್ಯರ ಒಂದು ನಂಬರ್ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಪ್ಲೇ ಮಾಡ್ತೇವೆ. ಕಾರಣ ನಾನು ಕೆಲಸದಲ್ಲಿ ನಿರತರಾಗಿರ್ತೇನೆ, ಸದಾ ನಾನು ಉತ್ತರ ಸಿಕ್ಕಾಗಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊನೆಯಲ್ಲಿ ಗುರುರಾಚಾರ್ಯ ಹಾಗೂ ಬಾಶೆಟ್ಟಳ್ಳಿಯ ಒಂದು ಅಡ್ರೆಸ್ ಕೂಡ ನಾವು ಡಿಸ್ಪ್ಲೇ ಮಾಡ್ತೇವೆ. ನೀವು ಸದಾ ಯಾವಾಗ ಬೇಕಾದ್ರೂ ಕೇಳ್ಬೋದು, ಅದಕ್ಕೆ ಸ್ಪಂದಿಸ್ತಾರೆ ನಮ್ಮ ಗುರುಗಳು. ಗುರುಗಳೇ ನಮಸ್ಕಾರ. ಈ ಒಂದು ಚಿಂತನ ಮಂಥನ ನಾವು ಚಿಂತೆ ಇಲ್ಲದೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ನಮಗೆ ಚಿಂತನೆ ಇರ್ಲಿಲ್ಲ ಇದೊಂದು ಮಾಡ್ಬೇಕು ಅಂತೇಳಿ. ಹಾಗೆ ರಾಯರು ನಿಂತು ನಮ್ಮಲ್ಲಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಸಾಗುತ್ತಾ ಹೋಗ್ತಾ ಇದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ಬೇಕು, ಪ್ರತಿಯೊಬ್ಬರು ತಿಳಿಬೇಕು. ಅಂದ್ರೆ ಇದು ಯಾವ ನಾನು ನಮ್ಮೊಬ್ಬರೇ ಒಬ್ಬರಿಗೆ ಸೀಮಿತ ಅಲ್ಲ. ಅಂದ್ರೆ ನಾನೊಂದು ಕಲಿತೀನಿ, ಆ ಅನ್ನೋ ಅಕ್ಷರ ಕಲಿತೀನಿ, ಆ ಅಕ್ಷರ ಕಲಿತಾದ್ಮೇಲೆ ಇನ್ನೊಬ್ಬರಿಗೆ ಆ ಅಂತ ಹೇಳ್ಕೊಟ್ರೆ ಆ ಅನ್ನೋ ಇದಕ್ಕೆ ನಮಗೆ ಪರಿಪೂರ್ಣವಾದ ಒಂದು ಜ್ಞಾನ ನಮಗೂ ಬರುತ್ತೆ, ಮತ್ತೆ ಅದರ ಒಂದು ಪುಣ್ಯ ಕೂಡ ನಮಗ್ ಸಿಗುತ್ತೆ. ಸೊ ಅದಕ್ಕೆ ಗುರುಗಳ ಒಂದು ಸ್ಥಾನದಲ್ಲಿ ನೀವು ನಿಂತ್ಕೊಂಡು ಈ ಒಂದು ಚಿಂತನಾ ಮಂಥನದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ. ಹೀಗೆ ನಾವು ಇಂತಹ ವಿಷಯದಲ್ಲಿ ಪರಿಪೂರ್ಣವಾಗಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಏನೂ ತಿಳಿದಿಲ್ಲ ಅಂದ್ರೆ ನಾವು ತಿಳಿಯೋದು ಬಹಳಷ್ಟಿದೆ. ಒಂದ್ ಸ್ವಲ್ಪ ತಿಳಿದ ಮಟ್ಟಿಗೆ ನಾನು ಎಲ್ಲವನ್ನ ತಿಳಿದೆ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಈ ಬ್ರಹ್ಮಾಂಡದಲ್ಲಿ ಕಲಿಯುವಂಥದ್ದು ಬಹಳಷ್ಟಿದೆ, ಪ್ರತಿ ಒಂದು ಹೆಜ್ಜೆಗೂ ಇದೆ.
ಈ ಒಂದು ಪ್ರಶ್ನೆ ಅಂದ್ರೆ ಇವತ್ತಿನ ಪ್ರಶ್ನೆ, ಈ ಒಂದು ಹೂವಿನ ಪ್ರಸಾದ ಅಂದ್ರೆ ಹೂವಿನ ಹೃದಯವನ್ನ ಹೊಂದಂತಹ ಭಗವಂತ ಆತನಿಗೆ ನಾವು ಹೂವಿನ ಮೃದುವಾದ ಹೂವನ್ನ, ಪರಿಮಳವಾದ ಹೂವನ್ನ ಹಾಗೂ ತರತರವಾದಂತಹ ಒಂದು ಪರಿಮಳ ಹೊಂದಂತಹ ಹೂವನ್ನ ಅರ್ಪಿಸ್ತೇವೆ. ಈ ಹೂವನ್ನೇ ಏಕೆ ಅರ್ಪಿಸ್ಬೇಕು? ಆದ್ರೆ ಒಂದು ವಿಶೇಷ ಏನಂದ್ರೆ, ನಾವು ಒಂದು ಹಿರಿಯರ ಒಂದು ಕಾಲದಿಂದ ನೋಡ್ಕೊಂಡ್ ಬರ್ತಾ ಇದ್ವಿ. ನಾವೇನ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ಲಿ, ಒಂದು ನಿಶ್ಚಯವಾದಂತಹ ಒಂದು ಕಾರ್ಯಕ್ರಮ ಮಾಡ್ಬೇಕಾಗ್ಲಿ, ಅಲ್ಲಿ ಹೂವ ಪ್ರಸಾದವನ್ನ ಕೇಳುವಂತಹ ಒಂದು ಸಂದರ್ಭ. ಈ ಒಂದು ರೀತಿ ಹೇಳೋದಾದ್ರೆ ನೀವು ಈ ಹೂವಿನ ಪ್ರಸಾದ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ 48 ಸಾಲಿಗ್ರಾಮಗಳಿರ್ತಕ್ಕಂಥ ರಾಯರ ಮೃತ್ತಿಕಾ ಮತ್ತು ವಿಜೇಂದ್ರ ತೀರ್ಥರು, ಜಯತೀರ್ಥರ ಮೃತ್ತಿಕಾ ಬೃಂದಾವನ ವಿಶೇಷವಾಗಿ ಎಲ್ಲರಿಗೂ, ಎಲ್ಲ ಭಕ್ತರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಯಾಕೆಂತ ಹೇಳಿದ್ರೆ, ನಿಶ್ಚಿಂತರಾಗಿರುವರು ನಾನೊಬ್ಬರನ್ನು ಕಾಣೆ ಗೋಪಿ ಜನಪ್ರಿಯ ಗೋಪಾಲ ವಿಠಲ ಅಂತ ಗೋಪಾಲದಾಸರು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು ಇವೆಲ್ಲ. ಅದಕ್ಕೋಸ್ಕರವಾಗಿ ಚಿಂತೆ ಅಂತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ, ಯಾರಿಗಿಲ್ದೇ ಇರ್ತಕ್ಕಂಥದ್ದು. ಅದಕ್ಕೆ ತಿರುಪ ಬೇಡುವವನಿಗೆ ತಿರುಪದ ಚಿಂತೆ. ಅವನು ತಿರುಪ ಬೇಡ್ತಾನೆ, ಅವನೇನ್ ಚಿಂತೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ನಂಗೆ ಏನಾಗುತ್ತೋ ಏನೋ, ಏನ್ ಕೊಡುತ್ತೋ ಏನೋ, ಹಾಗೆ ಹಾಗೆ ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ ಕೊಟ್ಬಿಟ್ಟಿರ್ತಾರಂತೆ.
ಹೌದು
ಅದಕ್ಕೋಸ್ಕರವಾಗಿ ನಿಶ್ಚಿಂತೆ ಯಾರೂ ಇಲ್ಲಂತೆ. ಅದಕ್ಕೋಸ್ಕರವಾಗಿ ಈ ಚಿಂತನಾ ಮಂತ್ರದ ಬಹಳ ವಿಶೇಷ ಏನಪ್ಪ ಅಂದ್ರೆ ಚಿಂತೆ. ಯಾಕೆಂದ್ರೆ ಆ ಚಿಂತೆಯನ್ನ ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಚಿಂತೆ ಈ ತರ ಆಗ್ತಾ ಇದೆ, ಈ ತರ ಆಗ್ತಾ ಈ ತರ ಆಗ್ತಾ ಇದೆ ಅಂತ ಚಿಂತೆ ಮಾಡ್ತಾರಲ್ಲ, ಆ ಚಿಂತೆಯನ್ನ ಪರಿಹಾರ ಮಾಡ್ತಕ್ಕಂಥದ್ದೇ ಗುರುಗಳು.
ಹೌದು.
ಅದನ್ನ ಡೈವರ್ಟ್ ಮಾಡ್ತಾರೆ ಅವರು. ಆ ಡೈವರ್ಟ್ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಭಗವಂತನ ಒಂದು ಧ್ಯಾನ, ಯಾವುದೋ ಒಂದು ಒಬ್ಬ ಗಂಡು ಹೆಣ್ಣು ಲವ್ ಮಾಡ್ತಾ ಇರ್ತಾರೆ, ಆ ಲವ್ ಜಾಸ್ತಿ ಅತಿಯಾಗಿರ್ತದೆ. ಅದು 18ನೇ ವರ್ಷದಲ್ಲಿ, 19ನೇ ವರ್ಷದಲ್ಲಿ, 20ನೇ ವರ್ಷದಲ್ಲಿ ಬಹಳ ವಿಶೇಷ ಹೆಣ್ಮಕ್ಳಿಗೆ.
ಹೌದು
ಅದೆಲ್ಲ ಯಾಕೆ ಅಂತ ಹೇಳಿದ್ರೆ ಅದೆಲ್ಲ ವಿಶೇಷ ಬರ್ತಕ್ಕಂಥದ್ದು. ಅದೆಲ್ಲ ಪ್ರಾಯ ಅಂತಕ್ಕಂಥದ್ದು ವಿಶೇಷವಾಗಿ ಬರ್ಬಿಡುತ್ತೆ. ಈಗಿನ ಕಾಲದಲ್ಲಿ 14, 17 ವರ್ಷಕ್ಕೆ ಬರ್ತಕ್ಕಂಥದ್ದಿವೆ.
ಹೌದು
ಅದಕ್ಕೋಸ್ಕರವಾಗಿ ಆ ಚಿಂತನೆಯನ್ನ ಮಾಡಿದಾಗ, ಭಗವಂತನ ಚಿಂತೆಯನ್ನ ಆ ಹುಡುಗನ ಜೊತೆಯನ್ನು ಮಾಡಿದಾಗ ಆ ಚಿಂತನೆ ಎಲ್ಲ ಹೊರಟೋಗುತ್ತೆ. ಈ ಮಗು ದೇವರಲ್ಲಿ ಮಾಡಿದಾಗ ಆ ಭಗವಂತ ಏನ್ ಮಾಡ್ತಾನೆ, ಒಳ್ಳೆ ಜ್ಞಾನವನ್ನು ಕೊಡ್ತಾನೆ, ಒಳ್ಳೆ ಸಂಪತ್ತನ್ನು ಕೊಡ್ತಾನೆ, ಒಳ್ಳೆ ವಿದ್ಯೆಯನ್ನು ಕೊಡ್ತಾನೆ, ಒಳ್ಳೆ ಆರೋಗ್ಯವನ್ನು ಕೊಡ್ತಾನೆ, ಮತ್ತೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಾನೆ. ನಮಗೆ ಬೇಕಾದ ಒಳ್ಳೆ ಸಂಸ್ಕಾರ. ಯಾಕಂದ್ರೆ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂತೇಳಿ ಭಗವಂತನ ಚಿಂತನೆ ಮಾಡಿದಾಗ ಆ ಭಗವಂತ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನೇ ಕೊಡ್ತಕ್ಕಂಥವನಾಗ್ತಾನೆ. ಅದಕ್ಕೆ ದುಷ್ಟರ ಸಂಘ ಮಾಡಿದಾಗ ದುಷ್ಟರ ಬುದ್ಧಿನೇ ಬರುತ್ತೆ, ಒಳ್ಳೆಯವ್ರ ಸಂಘ ಮಾಡಿದಾಗ ಒಳ್ಳೆಯವ್ರ ಬುದ್ಧಿನೇ ಬರುತ್ತೆ.
ಹೌದು,
ಅದಕ್ಕೋಸ್ಕರವಾಗಿ ಈ ಚಿಂತನಾ ಮಂಥನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಚಿಂತೆಯನ್ನ ಮಾಡಿದಾಗ ಆ ಚಿಂತೆಯಲ್ಲಿ ಬಹಳ ಭಗವಂತನಲ್ಲಿ ಚಿಂತೆ ಮಾಡ್ತಕ್ಕಂಥವ್ರು ನಾವು. ದೇವರೇ ಇನ್ಯಾವುದು ಚಿಂತೆ ಮಾಡಲ್ಲ, ನಾವು ಗುರುಗಳ ಬಗ್ಗೆನೇ ಚಿಂತೆ ಮಾಡ್ತೀವಿ, ಗುರುಗಳ ಅನುಗ್ರಹ ಹೇಗಿರುತ್ತೆ ಅಂತ ಅಲ್ಲ.
ಹೌದು.
ಅದಕ್ಕೋಸ್ಕರವಾಗಿ ಈ ಚಿಂತನ ಮಂಥನಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಹೂವಿನ ಪ್ರಸಾದವನ್ನ ಹಿಂದಿನ ಕಾಲದಿಂದನೂ ಬಂದಿರತಕ್ಕಂಥದ್ದು ಅಂತ ನೀವು ಅದರಲ್ಲಿ ಬಹಳ ವಿಶೇಷವಾಗಿ ಹೇಳಿದ್ದೀರಾ. ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ನಾನು 40 ವರ್ಷಗಳ ಮಾತು ಹೇಳ್ತಾ ಇರೋದು. ಈ 40 ವರ್ಷಗಳ ಮಾತಲ್ಲಿ ಏನು ಹೇಳ್ತೀನಿ ಅಂತಂದ್ರೆ, ಆಗಿನ ಮಂತ್ರಾಲಯ ಅಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮಂತ್ರಾಲಯನೇ ಅದ್ಭುತ.
ಹೌದು.
ಅದಕ್ಕೆಂದ್ರೆ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಶಶೀರವಾಗಿ ಅವ್ರು ವಿಶೇಷವಾಗಿ ಅಲ್ಲೇ 700 ವರ್ಷಗಳ ಕಾಲ ಅಲ್ಲಿ ವಿಶೇಷವಾಗಿ ಬೃಂದಾವನಸ್ಥರಾದರು. ಯಾಕೆ ಅಲ್ಲಿ ಬೃಂದಾವನಸ್ಥರಾದ್ರ ಅಂತಂದ್ರೆ, ಪ್ರಹ್ಲಾದರಾಜರಾದಾಗ ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು. ಆ ಜಾಗವನ್ನ ಆಯ್ಕೆ ಮಾಡ್ಕೊಂಡ್ರು ಅವರು.
ಹೌದು.
ಯಜ್ಞವನ್ನು ಮಾಡಿರ್ತಕ್ಕಂಥ ಜಾಗ ಅದು.
ಹೌದು.
ಮತ್ತೆ ಅವರ ಒಂದು ಶಿಲೆ ರಾಮದೇವರು ಒಂದು ತಾಸು ಕೂತಿರ್ತಕ್ಕಂಥ ಜಾಗ ಅದು.
ಹೌದು.
ಅದನ್ನ ಶಿಲೆಯಾಗಿ ಮಾಡಿ ಅಲ್ಲಿ ಬೃಂದಾವನಸ್ಥರಾಗಿ 1008 ಸಾಲಿಗ್ರಾಮವನ್ನು ಇಟ್ಕೊಂಡು ಪ್ರತಿಯೊಂದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾದ್ರು.
ಹೌದು.
ಈಗ ಎಲ್ಲರೂ ಬರ ಭಕ್ತರಿಗೆಲ್ಲ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವರಾದ್ರು ಅವರು ಅಲ್ವಾ.
ಖಂಡಿತ.
ಅದೇ ರೀತಿಯಾಗಿ ಭಗವಂತನ ಸೇವೆಯನ್ನು ಮಾಡ್ತಕ್ಕಂಥವರಾದ್ರು. ಆಗಿನ ಕಾಲದಲ್ಲಿ ಬರೀ ಮರಳು, ನದಿ ಹತ್ತಿರನೇ ಇತ್ತು, ಮರಳಿನ ಭೂಮಿ ಅದು, ಮರಳು, ಬರೀ ಮರಳಿತ್ತು ಆ ಜಾಗ ಎಲ್ಲ ಮರಳು.
ಹೌದು.
ಆ ಕಡೆ ಕರ್ನಾಟಕ, ಈ ಕಡೆ ಆಂಧ್ರ, ಆಂಧ್ರದಲ್ಲಿ ಇವರಾಗಿರ್ತಕ್ಕಂಥದ್ದು. ಆ ಮರಳಿನ ಭೂಮಿಯಲ್ಲಿ ಅಲ್ಲಿ ಕೂತ್ಕೊಂಡಿದ್ರು. ಯಾರನ್ನ ಹೋಗ್ಬೇಕಾದ್ರೆ ಹೇಗೆ ಹೇಗಿತ್ತಪ್ಪ ಅಂದ್ರೆ ಮರಳೆಲ್ಲ ತುಳ್ಕೊಂಡು ಹೋಗ್ಬೇಕಾಗಿತ್ತು. ಆ ರಾಯರ ಬೃಂದಾವನ, ಇದೇ ಬೃಂದಾವನ, ಈ ಬೃಂದಾವನ ಇಲ್ಲೇ ನಿಂತ್ಕೊಂಡು ನೋಡ್ಬೇಕು, ಹಿಂಗೆ ನಿಂತ್ಕೊಂಡು ನೋಡ್ಬೇಕಾಗಿತ್ತು ರಾಯರ ಹತ್ರ.
ಹಾ ಹಾ.
ಅಂತ ಮಹಾನುಭಾವರು ಗುರುಗಳು, ಅಂತ ಗುರುಗಳನ್ನ ನೋಡ್ತಕ್ಕಂಥ ಭಾಗ್ಯ ಇತ್ತು.
ಹೌದು.
ಆದರೆ ಆಗಿನ ಕಾಲದಿಂದನೂ ಹೂವಿನ ಪ್ರಸಾದ ಅಂತ ಹೇಳಿದ್ರೆ ವಾಯುದೇವರಲ್ಲಿ ಮಾತ್ರ ಇತ್ತದು.
ಹಾ ಹಾ.
ಯಲಗೂರು ಅಂತಿದೆ, ಯಲಗೂರು ಕ್ಷೇತ್ರ ಅಂತಿದೆ. ಆ ಯಲಗೂರು ಕ್ಷೇತ್ರದಲ್ಲಿ 7 ಊರಿಗೆ ಒಡೆಯ ಅವನು.
ಹಾ ಹಾ.
ಯಲಗೂರಲ್ಲಿ 7 ಊರಿಗೆ ಒಡೆಯ. ಅಲ್ಲಿ ಈಗಲೂ ಅಷ್ಟೇನೆ ಹೂವಿನ ಪ್ರಸಾದ ಕೇಳ್ತಾರೆ ಅಲ್ಲಿ.
ಹಾ.
ಆ ಹೂವಿನ ಕೊಟ್ರೆ ಮಾತ್ರ ಶಾಸ್ತ್ರ ಗೀಸ್ತ್ರ ಏನು ಕೇಳಲ್ಲ ಅಲ್ಲಿ, ಹೂವಿನ ಪ್ರಸಾದ ಮಾತ್ರ ಕೇಳ್ತಾರೆ. ಮತ್ತೆ ಹೆಣ್ಣು ದೇವರಿಗೆ ಮುತ್ಯಾಲಮ್ಮ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು, ಅವರ ಕುಲದೇವತೆಗಳಾಗಿರ್ಬೋದು, ಆ ದೇವರ ಹತ್ರ ಹೋದಾಗ ಆ ಹೂವಿನ ಪ್ರಸಾದವನ್ನ ಕೇಳ್ತಾರೆ.
ಹ್ಮ್.
ಭಗವಂತ ಹೂವು ಕೊಡೋ ನನಗೆ ಅಂತ ಹೇಳ್ತಾರೆ. ಹೂವಿನ ಪ್ರಸಾದವನ್ನ ಅವ್ರು ಕೊಡ್ತಕ್ಕಂಥವ್ರು ಆಗ್ತಾರೆ. ಆದ್ರೆ ಎಡಗಡೆ ಕೊಟ್ಟಾಗ ಹೆಣ್ಣು ದೇವರು ಬಹಳ ಬಲ ಇರಲ್ಲ ಅದರಲ್ಲಿ, ಬಲಗಡೆ ಕೊಟ್ಟಾಗ ಬಲ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಹೂವಿನ ಪ್ರಸಾದವನ್ನ ತಗೋಬೇಕು ಅಂತ ಭಾಗ್ಯ ಇದೆ.
ಸರಿ.
ಆದರೆ ಇಲ್ಲಿ ಪ್ರಶ್ನೆ, ರಾಘವೇಂದ್ರ ಸ್ವಾಮಿಗಳು ಹೂವಿನ ಪ್ರಸಾದ ಕೊಟ್ಟರು ನಮ್ಗೆಲ್ಲ ಅಂತ ಹೇಳ್ತಾರೆ.
ಹೌದು.
ಅವ್ರು ಕೊಡೋದು ದೊಡ್ಡದಲ್ಲ, ಅವ್ರು ಕೊಟ್ಟಿದ್ದಾರೆ, ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ, ಯಾವ್ದು ಏನ್ ಕೊಡಲ್ಲ ಅಂತಲ್ಲ. ಎಲ್ಲ ಭಗವಂತ ಏನ್ ಮಾಡ್ತಾರೆ, ರಾಯರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲರಿಗೂ ಏನೇನ್ ಬೇಕೋ 84 ಲಕ್ಷ ಜೀವರಾಶಿಗಳು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಮುಕೋಟಿ ದೇವತೆಗಳು ಇರ್ತಕ್ಕಂಥದ್ದು ಯಾವುದು? ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಅಲ್ವಾ.
ರಾಘವೇಂದ್ರ ಬೃಂದಾವನ
ಅದಕ್ಕೆ ಕಲ್ಪತರು ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ಅವನ್ನ. ಕಲ್ಪತರು ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ.
ಕಾಮರು.
ಕಲ್ಪವೃಕ್ಷ ಅಂದ್ರೆ ಏನು?
ಹಸು, ಅದರಲ್ಲಿ ಮುಕ್ಕೋಟಿ ದೇವತೆಗಳಿರುತ್ತೆ.
ಹಸು.
ಆ ದೇವತೆಗಳೆಲ್ಲ ಅಲ್ಲಿ ಬಂದು ಕೂತಿರ್ತಾರೆ ಅಲ್ವಾ?
ಹೌದು,
ಯಾಕೆ ಬಂದು ಕೂತಿರ್ತಾರೆ ಅಂದ್ರೆ ಸಾಕ್ಷಾತ್ ನರಸಿಂಹದೇವರಿದ್ದಾರೆ. ಅವ್ರ ಲಾಸ್ಟಲ್ಲಿ ಅವ್ರು ಬೃಂದಾವನಸ್ಥರಾದಾಗ ಹಯಗ್ರೀವ ದೇವರು ಬಂದು ಮೇಲೆ ನಿಂತ್ಕೊಂಡು ಸಾಕ್ಷಿ ಅಯಸ್ತೋತ್ರಹಿ, ನಾನಿದ್ದೀನಿ, ನಾನು ನೀವು ನೋಡ್ಕೊಂತೀನಿ ರಾಯರ್ನ ಅಂತಂದ್ರು. ಅದಕ್ಕೋಸ್ಕರವಾಗಿ ಎಲ್ಲಿ ಭಗವಂತ ಇರ್ತಾನೆ ಅಲ್ಲೆಲ್ಲ ದೇವಾನು ದೇವರುಗಳು ಇದ್ದೇ ಇರ್ತಾರೆ, ಅದರ ಸಂಶಯನೇ ಇಲ್ಲ ಅದ್ರಲ್ಲಿ ಅಲ್ವಾ?
ಇದ್ದೇ ಇರ್ತಾರೆ. ಹೌದು.
ಅದೇ ರೀತಿಯಲ್ಲಿ ತಿರುಪತಿಗೆ ಹೋದ್ರು ಅಷ್ಟೇನೆ, ಆ ತಿರುಪತಿ ತಿಮ್ಮಪ್ಪನ ಯಾರು ಹೋಗ್ತಾರೋ ಅಲ್ಲಿ ದೇವಾನು ದೇವರುಗಳು ಅಲ್ಲೂ ಇರ್ತಾರೆ.
ಹ್ಮ್.
ಪಾಪ ವಿನಾಶಿನಿ ಸ್ನಾನ ಹರಿ ಪಾದೋದಕವೇ ಪಾನ ಧೂಪ ದೀಪಗಳ ಧ್ಯಾನ ನಮ್ಮ ತಿರುಪತಿ ವೆಂಕಟರಮಣನ ಭಗವಂತನ ವಿಶೇಷವಾಗಿ ಆ ಭಗವಂತ ಆ ಥರ ಅಂತ ತಿರುಪತಿ ತಿಮ್ಮಪ್ಪ ಅಂತ.
ವೆಂಕಟರಮಣ.
ಅದೇ ರೀತಿಯಾಗಿ ಅಂತಹ ಗುರುಗಳು ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅಂತಹ ಗುರುಗಳು ವಿಶೇಷವಾಗಿ ಅದರಲ್ಲಿ ಹೂವಿನ ಪ್ರಸಾದ ಎಲ್ಲ ಕೊಡೋದು ಅದು ಸಹಜವಾಗಿರ್ತಕ್ಕಂಥದ್ದು. ಹೂವಿನ ಪ್ರಸಾದ ಕೊಡ್ತಾರೆ ಭಗವಂತ, ಎಲ್ಲ ಒಳ್ಳೇದೇ ಮಾಡ್ತಾನೆ, ಅದಕ್ಕೆ ಸಂಶಯ, ಅದು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ, ಒಳ್ಳೇದೇ. ಆದರೆ ರಾಯರು ಕೇಳೋದಿಷ್ಟೇನೆ, ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀ ಮಧ್ವಮದ ದುಗ್ಧಾಪ್ತಿ ಚಂದ್ರೋ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಅವ್ರು ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ಅವರು ಏನಪ್ಪಾ ಅಂತ ಹೇಳಿದ್ರೆ ಪ್ರದಕ್ಷಿಣೆ ನಮಸ್ಕಾರವನ್ನು ಕೇಳ್ತಾರೆ ಅವರು.
ಹ್ಮ್. ಹೌದು
ನೀವೆಷ್ಟು ಪ್ರದಕ್ಷಿಣೆ ಮಾಡ್ತೀರಾ ನನಗೆ ಅದು ತೃಪ್ತಿ ಅಂತ ಹೇಳ್ತಾರೆ ಅವರು. ಮತ್ತೆ ಯಾವುದು ಮಂತ್ರ, ವೇದ ಮಂತ್ರಗಳನ್ನ ಪಠನೆ ಮಾಡ್ತೀರಾ, ಸುಧಾ ಮಂಗಳ ಮಾಡ್ತೀರಾ, ವೇದ ಮಂತ್ರಗಳು ಪಠನೆ ಮಾಡ್ತೀರಾ, 10 ಜನಗಳ ಮುಂದೆ ನೀವು ಬಂದು ನಮ್ಮನ್ನೆಲ್ಲ ಯಾವುದು ಬೇಕು ಗುರುಗಳು ಇಂಥ ವಿದ್ಯೆಗಳನ್ನ ಮಾಡಿದ್ದಾರೆ ಅಂತೇಳಿ ಎಲ್ಲರಿಗೂ ಗುರುಗಳ ಅನುಗ್ರಹ ಮಾಡೋದು ಅಂತ ಹೇಳ್ತೀರಾ, ನೀವು ಉದ್ಧಾರ ಆಗ್ತೀವಿ ಮುಂದೆ.
ಹೌದು,
ಎಂಥ ರಾಯರ ಸನ್ನಿಧಾನಕ್ಕೆ 100 ಜನವನ್ನ ನೀವೊಬ್ಬರಲ್ಲ 10 ಜನನ ಕರ್ಕೊಂಡ್ಬಂದು ನಮಸ್ಕಾರವನ್ನು ಮಾಡಿದಾಗ ಆ ಪುಣ್ಯ ನಿಮಗೆ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ ಅಲ್ವಾ?
ಖಂಡಿತ.
ಅದರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರದಕ್ಷಿಣೆ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು
ಆ ಪ್ರದಕ್ಷಿಣೆ ನಮಸ್ಕಾರವು ಬಹಳ ಅದ್ಭುತವಾಗಿರ್ತಕ್ಕಂಥ ನಮಸ್ಕಾರ ಅದು. ಅದಕ್ಕೆ ಪ್ರದಕ್ಷಿಣೆ ನಮಸ್ಕೃತೆ ಅಂದಿದ್ದ ಆ ಸ್ತೋತ್ರದಲ್ಲೇ ಹೇಳ್ಬಿಟ್ಟಿದ್ದಾರೆ. ಅಂತಹ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಆದರೆ ಅವರು ಹೊರ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಹ್ಯಾಕ್ ಕೊಡ್ತಾರೆ ಅಂತಂದ್ರೆ ಆ ಭಕ್ತರಿಗೆ ನೋಡ್ತಾ ಇರ್ತಾರಂತೆ. ಭಕ್ತರು ಹೋಗ್ತಾ ಇದ್ದಾಗ ಆ ಭಕ್ತರು ನಮಸ್ಕಾರವನ್ನು ಮಾಡ್ತಾರೆ, ಮತ್ತೆ ಸಂಕಲ್ಪವನ್ನು ಪೂರ್ವಕವಾಗಿ ನಮಸ್ಕಾರವನ್ನು ಮಾಡ್ತಾರೆ.
ಹೌದು
ಆಗಿನ ಕಾಲದಲ್ಲಿ 10 ದಿವಸ 11 ದಿವಸ ಏನು ಮಾಡ್ತಿರ್ಲಿಲ್ಲ ಅವರು. 48 ದಿವಸ ಸಂಕಲ್ಪ ಮಾಡ್ಕೊಂಡು ಮಾಡ್ತಾನೂ ಇರ್ಲಿಲ್ಲ. ಆದರೆ 3 ದಿನಗಳ ಕಾಲ ಸೇವೆ, ರಾಯರ ಸೇವೆ 3 ದಿನ.
ಹೌದು
ಆ 3 ದಿನಗಳ ಕಾಲದಲ್ಲಿ ರಾಜ ಸ್ವಪ್ನಕ್ಕೆ ಬಂದು ಗುರುಗಳು ಹೇಳೋರಂತೆ, ನೀನ್ ಈ ತರ ಇದೆ, ನೀ ಈ ತರ ಮಾಡೋಗು ಅನ್ನೋರಂತೆ.
ಹೌದು
ಆ ಸ್ವಪ್ನ ರೀತಿಯಲ್ಲೇ ವಿಶೇಷವಾಗಿ ಅನುಗ್ರಹ ಮಾಡೋರಂತೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸ್ವಪ್ನ ರೀತಿಯಲ್ಲಿ ಬಂದು ಮಾಡೋರಂತೆ ಅವರು.
ಹೌದು
ಅಂತ ಮಹಾಮಹಿಮರ ಗುರುಗಳಲ್ವ, ಅಂತ ವರ ಪ್ರಸಾದ ಕೊಟ್ಟಿದ್ದಾರೆ, ಇನ್ನೂ ಅನುಕೂಲನೇ, ಅದರಲ್ಲಿ ಸಂಶಯನೇ ಇಲ್ಲ.
ಹೌದು.
ಆದರೆ ಆ ಗುರುಗಳ ಅನುಗ್ರಹ ಹೇಗಿರ್ಬೇಕಪ್ಪ ಅಂದ್ರೆ, ಗುರುಗಳ ಹತ್ರ ನಾವು ಮಾತಾಡ್ಬೇಕಂತೆ.
ಹಾ,
ಹೇಗೆ ಮಾತಾಡ್ಬೇಕು? ನಾವು ಹೇಳ್ತಾ ಕೆಲವು ಜನ ಕೇಳ್ತೀರಾ ನೀವು, ಗುರುಗಳ ಹತ್ರ ನಾವು ಮಾತಾಡಕ್ಕಾಗಲ್ಲ, ನೀವೇನು ಮಾಡೋಕ್ಕಾಗಲ್ಲ ಅಂತ ಕೇಳ್ತೀರಾ. ಆದ್ರೆ ಗುರುಗಳ ಹತ್ರ ಮಾತಾಡೋದಲ್ಲ, ನಾವು ಶ್ರದ್ಧೆಯಿಂದ ಮಾತಾಡಿದಾಗ ಭಗವಂತ ನಮ್ಮ ಮುಂದೆ ಮಾತಾಡ್ತಾನ.
ಖಂಡಿತ.
ಯಾಕೆಂದ್ರೆ ಭಕ್ತಿ ಬೇಕು, ನಿರಕ್ತಿ ಬೇಕು. ಅಚ್ಯುತಾನ ನಾಮವನ್ನು ಮೆಚ್ಚಿ ಹಚ್ಚಿದವರಿಗೆ ಆ ಭಗವಂತನ ಭಕ್ತಿಯಿಂದ ಮಾಡಿದಾಗ ಆ ಭಗವಂತ ಎಲ್ಲೋದ್ರೂ ನಮ್ಗೆ ಒಲ್ದು ಬಿಡ್ತಾನಂತ.
ಹೌದು
ಒಲುವೆಯಾತ ಕಮ್ಮ ಲಕುಮಿ ಅಂತ ಆ ದೇವರ ನಾಮದಲ್ಲಿ ಪುರಂದಾಸರು ಹೇಳ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು, ಅಂತಹ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ವರ ಕೊಟ್ಟರು, ಯಾವ ವರ ಕೊಟ್ಟರು ಒಳ್ಳೇದೇ, ಅದರಲ್ಲಿ ಕೆಟ್ಟದು ಅಂತಕ್ಕಂಥ ಸಂಶಯನೇ ಇಲ್ಲ. ಆದರೆ ನಮ್ಮ ಒಂದು ಶಕ್ತಿ ಇದ್ದಾಗ ಭಗವಂತನಲ್ಲಿ ದೃಢವಾಗಿ ನಂಬಿಕೆ ಇಟ್ಕೊಂಡು ಮಾಡಿದಾಗ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನು ಆಗ್ತಾನೆ.
ಹೌದು.
ಅದರಿಂದ ಇನ್ನೂ ಒಂದು ಪ್ರಶ್ನೆ ನಿಮ್ಮಲ್ಲಿ ಕೇಳಿದೆ, ಯಾಕೆಂದ್ರೆ ಎಲ್ಲಾ ಕಷ್ಟಗಳು ಬರುತ್ತೆ. ಆ ಕಷ್ಟ ಬಂದಾಗ ಎಲ್ಲ ನಮಗೆ ಕಷ್ಟದವರಿಗೆ ಕಷ್ಟ ಜಾಸ್ತಿ ಕೊಡ್ತಾನೆ ಭಗವಂತ, ನಮ್ಗೆ ಯಾಕೆ ಈ ತರ ಮಾಡ್ತಾನೆ ಅಂತ ಕೇಳಿದೆ ನೀವಲ್ವಾ?
ಹೌದು, ಪೂಜೆ ಪುನಸ್ಕಾರ ನಾವು.
ಅದರಿಂದ ಪೂಜೆ ಮಾಡ್ತಾ ಇರ್ತಾರೆ, ಇಷ್ಟೆಲ್ಲ ಪೂಜೆ ಮಾಡೋದು ನಮ್ಗೆ ಮಾಡ್ತಾರೆ. ಯಾಕೆಂದ್ರೆ ಕರ್ಮ ಅಂತಕ್ಕಂಥ ಸವಿಬೇಕಂತೆ. ನಮ್ಗೆ ಯಾವುದೋ ಪೂರ್ವ ಜನ್ಮದ ಕರ್ಮದಲ್ಲಿ ಏನೋ ಮಾಡ್ಬಿಟ್ಟಿರ್ತೀವಿ ನಾವು, ಆ ಕರ್ಮ ಸವಿಬೇಕಾದ್ರೆ ಬಹಳ ಕಷ್ಟ ಆಗತಕ್ಕಂಥ ಭಾಗ್ಯ ಇರುತ್ತಂತೆ.
ಹೌದು.
ಯಾಕಂದ್ರೆ ಒಬ್ಬ ಬ್ರಾಹ್ಮಣ ಇರ್ತಾನೆ, ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ ಅಂತ 4 ಯುಗಗಳಿದೆ.
ಹೌದು.
ಆ 4 ಯುಗದಲ್ಲಿ ವಿಶೇಷವಾಗಿ ರಾಮದೇವರು ತ್ರೇತಾಯುಗದಲ್ಲಿ ರಾಮದೇವರು ಅವತಾರ ಮಾಡಿದ್ರು.
ಹೌದು.
ಆ ರಾಮದೇವರು ಅವತಾರ ಮಾಡಿದಾಗ 84 ಲಕ್ಷ ಜೀವರಾಶಿಗಳು ಮಾತಾಡೋದಂತೆ.
ಹಾ ಹಾ ಹ್ಮ್.
ಎಷ್ಟು ಅರ್ಥ ಇದೆ ಅಲ್ವಾ ಭಗವಂತ, ಅಷ್ಟು ಮಾತಾಡೋದಂತೆಲ್ಲ ಆ ಜೀವರಾಶಿಗಳೇ ಮಾತಾಡೋದಂತೆ.
ಹೌದು.
ಆ ಜೀವರಾಶಿಗಳು ಮಾಡಿದಾಗ ಆಗಿನ ಕಾಲದಲ್ಲಿ ಬ್ರಾಹ್ಮಣ ಅಂದ್ರೆ ಬಹಳ ಬಡತನ ಅಂತ ಅವನಿಗೆ, ಬಹಳ ಬಡತನ.
ಹ್ಮ್.
ಒಂದು ಚಿಕ್ಕ ಕತೆ ರಾಮದೇವರ ಕಥೆಯಲ್ಲಿ ಆ ಬಹಳ ಬಹಳ ಬಡತನ, ಆ ಬಹಳ ಬಡತನ ಇದ್ದಾಗ ಆಗೇನಾಯ್ತು ಅಂತಂದ್ರೆ ಆ ಬ್ರಾಹ್ಮಣ ಏನ್ ಮಾಡ್ತಾನೆ ಅಂದ್ರೆ ಒಂದು ತಂಬಿಗೆ ತಾಲಿ ಅಂತ ಬರುತ್ತೆ, ಒಂದು ತಾಲಿ ಒಂದು ತಂಬಿಗೆ ಇಟ್ಕೊಂಡು ಮಡಿಪಂಚೆ ಇಟ್ಕೊಂಡು ಎಲ್ಲಿ ರಾಮದೇವರ ಪೂಜೆ ಆಗುತ್ತೋ ಆ ಪೂಜೆಗೆ ಸ್ನಾನವನ್ನು ಮಾಡಿ ಎಲ್ಲ ಹೋಗಿ ಊಟ ಪ್ರಸಾದ ಸ್ವೀಕಾರ ಮಾಡ್ಕೊಂಬರೋನು ಅವನು.
ಹ್ಮ್.
ಅಂತ ಬ್ರಾಹ್ಮಣ, ಅಂತ ಬಹಳ ಬಡತನ ಬ್ರಾಹ್ಮಣನಿಗೆ, ಆ ಥರ ಬಡತನ. ಆಗ ಒಂದಾನೊಂದು ದಿವಸ ರಾಮದೇವ್ರ ಪೂಜೆ ಆಗ್ತಾ ಇದೆ, ಒಂದು ಗ್ರಾಮಕ್ಕೆ ಬಂದಿದೆ, ರಾಮದೇವ್ರ ಪೂಜೆ ಗಂಟೆ ಧರ್ಮದ ಗಂಟೆ ಬಾರಿಸ್ತಾ ಇದ್ದಾರೆ, ಇನ್ನೇನು ಪೂಜೆ ಆಗೋ ಟೈಮು. ಅದಕ್ಕೋಸ್ಕರ ಬ್ರಾಹ್ಮಣ ಓಡೋಡ್ ಬಂದಂತೆ, ಒಂದು ನಾಯಿ ಮಲಗಿತ್ತಂತೆ.
ಹ್ಮ್ ಹ್ಮ್.
ನಾಯಿ ಅಂತಕ್ಕಂಥದ್ದು ಮಲಗಿದೆ.
ಹಾ.
ಆ ನಾಯಿ ಮಲಗಿದ್ದಾಗ ಅವನು ಓಡೋಡ್ ಬರ್ತಾ ಇದ್ದಾನೆ. ಆ ಓಡ್ ಬಂದಾಗ ಅವನಿಗೆ ಗೊತ್ತಿಲ್ಲ ಪಾಪ, ಅವನಿಗೇನು ಬ್ರಾಹ್ಮಣ ಹಶ್ವಾಗ್ತಾ ಇದೆ ಅವನಿಗೆ. ಆ ಹಶ್ವಾದಾಗ ಆ ಗೊತ್ತಿಲ್ದಿರ ನಾಯಿ ಬಾಲವನ್ನು ತುಳಿದು ಬಿಟ್ಟಿದ್ದಾನೆ ಅವನು.
ಹಾ ಹಾ.
ಆ ಬಾಲವನ್ನು ತುಳಿದಾಗ ರಕ್ತ ಬಂದ್ಬಿಟ್ಟಿದೆ ಅದಕ್ಕೆ.
ಹ್ಮ್.
ಆಗ ನಾಯಿ ಓ ಓ ಅದು ಸಂಕಟ, ಆ ಸಂಕಟವನ್ನ ಇದಾಗ್ಬಿಟ್ಟಿದೆ ಪಾಪ.
ಹೌದು.
ತದನಂತರ ಇದೆಲ್ಲ ರಾಮದೇವ್ರ ಪೂಜೆ ಆಗಿದೆ. ಆ ರಾಮದೇವ್ರ ಪೂಜೆ ಆದಾಗ ತದನಂತರ ಎಲ್ಲ ಪೂಜೆ ಗೀಜೆ ಎಲ್ಲ ಆಗಿ ಊಟವನ್ನು ಸ್ವೀಕಾರವನ್ನು ಮಾಡಿದರೆ ಆಗ ಧರ್ಮದ ಗಂಟೆ ನಾಯಿ ಇವಾಗ ಬಾರಿಸುತ್ತಂತೆ. ಯಾಕೆ ಬಾರಿಸ್ತಾ ಇದೆ, 2 ಗಂಟೆ ಸಮಯದಲ್ಲಿ ಧರ್ಮದ ಗಂಟೆ ಬಾರಿಸ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸಾಕ್ಷಾತ್ ಭಗವಂತ ರಾಮದೇವರೇ ಹೋದ್ರಂತೆ ಅಲ್ಲಿಗೆ. ಆ ರಾಮದೇವ್ರು ನೋಡಿದ್ರೆ ಎಲ್ಲ ಕೇಳಿದಾಗ ರಾಮ ಹೋದಂತೆ, ರಾಮದೇವರು ದೇವರು ಭಗವಂತ, ನಾನೇ ಭಗವಂತ ಹೇಳ್ಕೊಟ್ಟಿಲ್ಲ ಭಗವಂತ ರಾಮದೇವರು ಕಾಲದಲ್ಲಿ. ಆಗ ಅಲ್ಲಿ ಹೋದಾಗ ಯಾಕಪ್ಪ ವರ್ಷ ಇದೆ ಅಂತ ಕೇಳಿದಾಗ, ಯಾರೋ ನನ್ನ ಬಾಲ ತುಳಿದ್ಬಿಟ್ಟಿದ್ದಾರೆ, ಕಾಲು ನೋವು ಜಾಸ್ತಿ ಆಗ್ಬಿಟ್ಟಿದೆ, ಯಾರೂ ಗೊತ್ತಾಗಿಲ್ಲ ಅಂದಾಗ ಎಲ್ಲರೂ ಸೇರಿದಂತೆ, ಯಾರಪ್ಪ ತುಳಿದಿದ್ದು ಅಂದ್ರಂತೆ. ಆಗ ಅಲ್ಲಿ ಬ್ರಾಹ್ಮಣ ಇದ್ದಲ್ಲ, ಗುರುಗಳೇ ನಂಗೆ ಗೊತ್ತಾಗಿಲ್ಲ ತುಳ್ಕೊಂಡು ಹೋಗ್ಬಿಟ್ಟೆ ಅಂತ ಹೇಳ್ದಂತೆ. ಆಗ ಶಿಕ್ಷೆ ಕೊಡಪ್ಪ, ಅವ್ನು ಶಿಕ್ಷೆ ಕೊಡ್ಬೇಕೇನೋ ಅಂದ್ರಂತೆ. ಹಾಗೆ ಹ್ಞೂ ಗುರುಗಳೇ ಶಿಕ್ಷೆ ಕೊಡಬೇಕು ಅಂದಂತೆ. ನಾಯಿ ಅಲ್ಲಿತ್ತಲ್ಲ ಆಯ್ತಾ, ಶಿಕ್ಷೆ ಕೊಡಬೇಕು ಅಂದಂತೆ.
ಹ್ಮ್. ಹಾ.
ಆ ಶಿಕ್ಷೆ ಆಯ್ತಪ್ಪ, ನಾನೇನು ಕೊಡಬೇಡ, ನೀನೇನು ಹೇಳ್ತೀಯ ಅದು ಕೊಟ್ಬೇಡ ಅಂದ್ಬಿಡು ಅಂದಂತೆ.
ಹ್ಮ್ ಹ್ಮ್.
ಆಗ ರಾಮದೇವ ಹೇಳದ ನಾಯಿ ಇತ್ತಲ್ಲ, ಆ ನಾಯಿ ಹೇಳುತ್ತಂತದು, ಗುರುಗಳೇ ರಾಮದೇವನ ಗುರುಗಳೇ, ಅವನು ದೇವಸ್ಥಾನದಲ್ಲಿ ತೀರ್ಥ ಮಂಗಳಾರತಿ ಕೊಡ್ತಕ್ಕಂಥ ಭಾಗ್ಯ ಕೊಡಿ ಅವನಿಗೆ ಅಂದ್ರಂತೆ.
ಹ್ಮ್. ಯಾರಿಗೆ? ಹಾ ಹಾ ಹಾ
ಆ ಬ್ರಾಹ್ಮಣನಿಗೆ ಮುಂದಿನ ಜನ್ಮ ಬಂದಾಗ ತೀರ್ಥ ಕೊಡ್ತಕ್ಕಂಥ ಭಾಗ್ಯ ಕೊಡಿ ಅಂದಂತೆ ರಾಮದೇವರು.
ಹ್ಮ್ ಹ್ಮ್
ಅಂದ್ರೆ ಏನು ಆಗಿನ ಕಾಲ ಆಯ್ತದು, ಆಯ್ತು ಸತಾಸ್ತು ಅಂದಂತೆ ರಾಮದೇವರು.
ಹಾ
ರಾಮದೇವ್ರಿಗೆ ಏನ್ ಗೊತ್ತಿಲ್ಲ ಅಂತ ಎಲ್ಲ ಗೊತ್ತಿತ್ತು ರಾಮದೇವರಿಗೆ, ಆದ್ರೆ ನಾನು ಅಂತ ಹೇಳ್ಕೊಂಡ್ ಕೊಡ್ತಲ್ಲ ರಾಮ, ಅದಕ್ಕೋಸ್ಕರ ಹೇಳ್ಕೊಡ್ತ.
ಹೌದು
ಕೃಷ್ಣ ಆದ್ರೆ ಹೇಳ್ಕೊಂಡ್ಬಿಡೋನು, ನಾನೇ ಕೃಷ್ಣ ಅಂದ್ಬಿಡೋನಲ್ವಾ.
ಹೌದು
ಅದೇ ರೀತಿಯಾಗಿ ಈ ರಾಮದೇವರು ಏನು ಹೇಳ್ಕೊಂಡಿರಂತೆ, ತಥಾಸ್ತು ಅಂದಂತೆ. ಆಗ ರಾಮದೇವರು ಕೇಳಿದ್ರಂತೆ ಅವನ ನಾಯಿನ, ಅಪ್ಪ ಈ ತರ ಎಲ್ಲ ಹೇಳ್ತಾರೇನೋ ಅಂತ ಕೇಳಿದಾಗ, ಯಾಕಪ್ಪ ಈ ತರ ಹೇಳಿದ್ದು ಅಂದಂತೆ. ಆಗ ಹೇಳಿದ್ರೆ, ನಾನು ಹಿಂದಿನ ಜನ್ಮದಲ್ಲಿ ನಾನು ತಟ್ಟೆಯಲ್ಲಿ ಮಂಗಳಾರತಿ ತಟ್ಟೆಯಲ್ಲಿ ದುಡ್ಡನ್ನು ಕದ್ದಿದ್ದೆ, ನಾನು ಆ ಕದ್ದಿದ್ದಕ್ಕೋಸ್ಕರ ಈ ಜನ್ಮ ಬಂದಿದೆ, ನಾಯಿ ಜನ್ಮ ಬಂದಿದೆ, ಅದಕ್ಕೋಸ್ಕರ ನಾನು ಇದು ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಅವನು ಗೊತ್ತಾಗಬೇಕು ನಾನು ಹಿಂಗೆ ಬಂದಿದ್ದೀನಲ್ಲ ಅನ್ನೋದಕ್ಕೋಸ್ಕರ ಅನ್ನಂತೆ. ಅದಕ್ಕೋಸ್ಕರವಾಗಿ ಆ ಪೂರ್ವ ಜನ್ಮದ ಒಂದು ಕರ್ಮ ಅದು ಕಳಿಬೇಕು. ಕಳಿಬೇಕಾದ್ರೆ ಏನ್ ಮಾಡ್ಬೇಕು? ಭಗವಂತನ ಚಿಂತನೆ ಭಗವಂತನಿಗೋಸ್ಕರ ಮಾಡಿದಾಗ ಅದೆಲ್ಲ ಕಳೆಯುತ್ತೆ.
ಬಂದ ಇದೇ ಮಾಡ್ಬೇಕು.
ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಜನ್ಮ ಬಂದಾಗ, ಏನೇ ಒಂದು ಬಂದಾಗ ಭಗವಂತನ ಕೇಳ್ಬೇಕಂತೆ, ಭಗವಂತ ನೀ ಈ ಜನ್ಮ ಕೊಟ್ಟಿದ್ಯೋ, ಈ ಜನ್ಮ ಕೊಟ್ಟಿದ್ಯಾ ಅಂತಲ್ಲ, ಈ ಜನ್ಮ ಕೊಟ್ಟಾಗ ನೀನ್ ಸೇವೆ ಮಾಡ್ತಕ್ಕಂಥ ಭಾಗ್ಯದನ್ನು ಕೊಟ್ಟಿದ್ಯಲ್ಲ, ಆ ಭಾಗ್ಯ ನಾನು ಕೊಡೋ.
ಹಾ
ಇನ್ ನೆಕ್ಸ್ಟ್ ಇನ್ನೊಂದು ಯಾವುದೇ ಜನ್ಮ ಕೊಟ್ಟರು, ಕತ್ತೆ ಜನ್ಮ ಕೊಟ್ಟಿಯೋ, ಕುರಿ ಜನ್ಮ, ಏನೇ ಜನ್ಮ ಕೊಟ್ಟರು ಆ ಕತ್ತೆ ಮೇಲೆ ನಿನ್ನ ಬಟ್ಟೆಯನ್ನು ಹಾಕಿ ಭಗವಂತನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಡೋ ಅಂತ ಕೇಳ್ಬೇಕಂತ.
ಹೌದು.
ಅದಕ್ಕೋಸ್ಕರವಾಗಿ ಆ ಹೂವಿನ ಪ್ರಸಾದದಲ್ಲಿ ಬಹಳ ವಿಶೇಷ. ಅದರಲ್ಲೂ ಬಹಳ ವಿಶೇಷ ಏನಪ್ಪಾ ಅಂತಂದ್ರೆ, ಆ ಭಗವಂತ ಏನೇ ಕೊಟ್ರು ಒಳ್ಳೇದೇ, ಅದರಲ್ಲಿ ಸಂಶಯನೇ ಇಲ್ಲ.
ಮತ್ತೆ ರಾಯರ ಭಕ್ತರಲ್ಲಿ ವಿಶೇಷವಾಗಿ ಅಂದ್ರೆ ಈಗ ಹೂವಿನ ಪ್ರಸಾದ ನಾವು ಈ ಒಂದು ಕ್ಷೇತ್ರದಲ್ಲಿ ಕೇಳ್ತೀವಿ, ಮಠದಲ್ಲಿ ಬಂದು ಕೇಳ್ತೀವಿ. ಕೆಲವರು ಹೆಚ್ಚಾಗಿ ಈಗ ಒಂದು ರಾಯರ ಒಂದು ಸ್ಮರಣೆ ಮಾಡೋದ್ರಿಂದ ಮನೆಯಲ್ಲಿ ಕೇಳ್ತಾರೆ, ಅಂದ್ರೆ ಫೋಟೋದಲ್ಲಿ ಪೂಜೆ ಮಾಡಿರ್ತಾರೆ. ಸೊ ಸಣ್ಣ ಸಣ್ಣದಕ್ಕೆಲ್ಲ ಕೇಳ್ತಾರೆ. ಆಕ್ಚುಲಿ ನನ್ನ ಕಂಡು ಬಂದಂಗೆ ಒಂದು ಬೇರೆಯವ್ರಿಗೋಸ್ಕರನೂ ಕೇಳ್ತಾರೆ, ತಮಗೋಸ್ಕರನೂ ಕೇಳ್ತಾರೆ. ಸೊ ಈ ಮನೆಯಲ್ಲಿ ಕೇಳುವಂಥದ್ದು ಸೂಕ್ತವಾ ಇಲ್ವಾ? ಅಂದ್ರೆ ಸಣ್ಣ ಪುಟ್ಟಕ್ಕೆಲ್ಲ ಕೇಳ್ಬೇಡ್ದ, ಇಲ್ಲ ದೊಡ್ಡ ಒಂದು ನಿರ್ಧಾರ ಕೇಳುವ?
ಹೂವಿನ ಪ್ರಸಾದನೇ ಕೇಳ್ಕೊಡ್ತು ಭಗವಂತನ. ಅವನ ಹತ್ರ ನೀವು ರಾಯರ ಹತ್ರ ಬಂದಿದ್ದೀರಾ ಅಂದ್ರೆ ಆ ರಾಯರ್ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ ಅಲ್ವಾ.
ಹ್ಮ್
ಇವಾಗ ನಾವು ನಿಮ್ಮ ಹತ್ರ ನೀವು ಒಂದು ಅಂಗಡಿ ಇಟ್ಟಿರ್ತೀರಾ, ಅಂಗಡಿಗೆ ಬಂದಾಗ ಇವನೇನೋ ಬಟ್ಟೆ, ನೀವು ಬಟ್ಟೆ ಅಂಗಡಿ ಮಾತ್ರ ಇಟ್ಟಿರ್ತೀರ ಅಲ್ಲಿ.
ಹಾ
ಆ ಬಟ್ಟೆ ಅಂಗಡಿ ಇಟ್ಟಾಗ ನೀವು ಬಟ್ಟೆ ತಗೊಳಕ್ಕೆ ಬಂದಿರ್ತಾನೆ ಅಂತ ಗೊತ್ತಿರುತ್ತಲ್ಲ ಅಲ್ವಾ.
ಹೌದು
ಇವ್ನು ಬಟ್ಟೆ ತಗೊಂತಾನೆ, ಯಾವ ಕುರ್ತಾ ಗಿರ್ತಾ ತಗೊಂತಾನೋ ಏನೋ ಅಂತ ತಗೊಂತಾನೆ ಗೊತ್ತಿರುತ್ತೆ.
ಹೌದು ಬಂದಿರೋದು ಬರ್ತದೆ.
ಆದರೆ ಬಂದಿರೋ ವಿಷಯ ಅವ್ನು ಗೊತ್ತಿರುತ್ತೆ, ಕಳ್ಸಿರೋನೇ ಅವನು, ಮಾಡ್ಸೋನೇ ಅವನು.
ಹೌದು
ಹೂವಿನ ಪ್ರಸಾದ ಏನಕ್ಕೆ ಬೇರ್ತೀರಿ ನಮ್ಗೆ?
ಹೌದು
ಆ ಹೂವಿನ ಪ್ರಸಾದನೂ ಬೇಡ, ಏನು ಬೇಡ, ಆ ಭಗವಂತನ ದಯಾ ಒಂದಿದ್ರೆ ಸಾಕು ಅಂತ ಹೇಳ್ತಾರೆ ಭಗವಂತ ಅಲ್ವಾ.
ಅಷ್ಟೇ.
ಅದರಿಂದ ನಾವೇನು ಬೇಡ. ಅದಕ್ಕೆ ಹೇಳ್ತಾರೆ ಭಗವಂತ, ಹೇಳ್ತಾರೆ ರಾಯರು, ಪುಟ್ಟಿಸಾಲು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಕ್ಕೊಮ್ಮೆ ಶ್ರೀಕೃಷ್ಣನೇ ಅಂತ ಹೇಳ್ತಾರೆ.
ಹೌದು
ಅದಕ್ಕೆ ಭಗವಂತ ಕೃಷ್ಣ ಭಗವಂತ ನೀನ್ ಕರ್ಸಿದ್ಯಾ, ಈ ಕರ್ಸಿರ್ತಕ್ಕಂಥ ಭಾಗ್ಯ ನಾನು ಕೊಡು.
ಹ್ಮ್
ಈ ದೇವರ ಸನ್ನಿಧಾನಕ್ಕೆ ಎಷ್ಟೋ ದಿನಗಳ ಕಾಲ ಬರಕ್ಕೆ ಆಗಲ್ಲ, ದೇವ್ರ ನೋಡಕ್ಕೆ ಬರಕ್ಕಾಗಲ್ಲ, ರಾಯರ ದರ್ಶನ ಮಾಡೋಕ್ಕಾಗಲ್ಲ.
ಅದೇ
ಅಂಥದ್ರಲ್ಲಿ ಇವತ್ತಿನ ದಿವಸ ನಮ್ಮ ಕರೆಸಿ ರಾಯರ ಒಂದು ಕರೆಸಿ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನಮ್ಗೆ ಕೊಟ್ಟಿದ್ದಾನಲ್ಲ, ಅದು ದೊಡ್ಡದಲ್ವಾ ಅದು ಅಲ್ವಾ.
ಅದೇ.
ಯಾವ ಜನ್ಮದಲ್ಲಿ ಏನ್ ಮಾಡಿದ್ರು ಏನೋ ಗೊತ್ತಿಲ್ಲ ನಮ್ಗೆ, ಈ ಜನ್ಮದಲ್ಲಿ ನಮಗೆ ಅದಕ್ಕೆ ಹೇಳ್ತಾರೆ ಆ ಕತೆ, ರಾಮದೇವ್ರ ಕತೆ ಹೇಳಿದಾಗ ಈ ಜನ್ಮದಲ್ಲಿ ಅವನು ಭಗವಂತನ ಸೇವೆ ಮಾಡಿದ್ನಲ್ಲ, ಆ ಸೇವೆ ಮಾಡಿದಕ್ಕೋಸ್ಕರವಾಗಿ ಆ ರಾಮದೇವರ ಒಂದು ಪ್ರಸಾದ ತಿಂದಕ್ಕೋಸ್ಕರವಾಗಿ ಅವನಿಗೆ ಆ ನಾಯಿ ಜನ್ಮ ಹೊರಟೋಯ್ತು ಅವನಿಗೆ.
ಯಾರಿಗೆ? ಆ ಬ್ರಾಹ್ಮಣನ ಕೊಟ್ಟು ಶಾಪ ಇದೆ ತಥಾಸ್ತುನಲ್ಲ ಭಗವಂತ.
ಬ್ರಾಹ್ಮಣ.
ಆದ್ರೆ ರಾಮದೇವರ ಪ್ರಸಾದ ತಿಂದಿದ್ದ, ಸಾಕ್ಷಾತ್ ರಾಮದೇವರೇ ಪೂಜೆ ಮಾಡಿರ್ತಕ್ಕಂಥ ಪ್ರಸಾದ ತಿಂದಿದ್ದಕ್ಕೆ ಅವನು ಏನಾಯ್ತು, ಒಳ್ಳೆ ಶ್ರೀಮಂತ ಆಗ್ಬಿಟ್ಟ ಅವನು ಬ್ರಾಹ್ಮಣ.
ಹೌದು
ಅದೇ ರೀತಿಯಾಗಿ ನಾಯಿಗೂ ಮೋಕ್ಷ ಸಿಕ್ತು.
ಹೌದು.
ಅಂತಹ ಗುರುಗಳು ನಮ್ಮ ಗುರುಗಳು ಒಂದು ಸಂಚಾರಕ್ಕೆ ಹೋದ್ರು. ಸಂಚಾರಕ್ಕೆ ಹೋದಾಗ ಆ ಸಂಚಾರದಲ್ಲಿ ವನಿಕೆಯು ಚುಗಿರಿತು ರಾಘವೇಂದ್ರ.
ಹ್ಮ್
ಆ ಒನಿಕೆ ಇಟ್ಕೊಂಡು ಹೇಳಿದ್ರಂತೆ, ಗುರುಗಳೇ ಈ ಒನಿಕೆ ಇದೆ ಚಿಗಿಸ್ತೀರಾ ನೀವು ಒಂದಂತೆ ಭಗವಂತನ ರಾಯರನ್ನ.
ಹ್ಮ್ ಹ್ಮ್
ರಾಯರು ಅಭಿಮಂತ್ರಣ ಮಾಡಿ ಯಾಕೆ ತಕ್ಷಣ ಒನಕೆನೆ ಚಿಗುರು ಬಿಡ್ತಂತೆ.
ಹೌದು
ಅದೇ ರೀತಿಯಾಗಿ ಭಗವಂತನ ಮುಂದೆ ರಾಯರು ಬಂದ ಕೂತ್ಕೊಂಡ್ರೆ ಸಾಕಂತೆ. ಆ ಕೂತ್ಕೊಂಡ್ರೆ ನಿಮ್ಗೆ ಏನ್ ಬೇಕೋ ಕೊಟ್ಬಿಡ್ತಾರಂತವ್ರು. ಆದ್ರೆ ಹೂವಿನ ಪ್ರಸಾದ ಅಂತಲ್ಲ, ಅವರೇ ಕೊಟ್ಬಿಡ್ತಾರೆ ನಿಮ್ಗೆ.
ಹೌದು.
ಅವು ಬಿದ್ದಿಲ್ಲ, ಅದೊಂದು ಸಂಕಟ ತಗೊಂಡ್ಬಿಡಿ ನೀವು. ನೀವೆಲ್ಲ ಅಷ್ಟೇನೆ, ಎಲ್ಲೇ ದೇವಸ್ಥಾನಕ್ಕೆ ಹೋದ್ರು ಏನೇ ಒಂದು ಮಾಡಿದ್ರು ಆ ಹೂವಿನ ಪ್ರಸಾದ ಅಲ್ಲಿ ಯಾರೋ ಫೋಟೋದಲ್ಲಿ ಕೊಡ್ತಾರೆ, ಇವ್ರು ಯಾರೋ ಕೊಡ್ತಾರೆ, ಅವ್ರು ಕೊಟ್ಟಿಲ್ಲ ನಂಗೆ ಈ ತರ ಆಯ್ತು, ಅದೇ ಸಂಶಯ.
ಹ್ಮ್
ರಾಯರನ್ನ ನೋಡಿದಿರಾ, ರಾಯರ ಒಂದು ಸ್ಮರಣೆಯನ್ನು ಮಾಡಿದ್ದೀರಾ, ರಾಯರ ಹೆಸರು ಹೇಳಿದ್ದೀರಾ, ಎಲ್ಲ ಉದ್ಧಾರ ಆಗ್ಬಿಡ್ತೀರಾ. ಆದರೆ ರಾಯರ ಮಂತ್ರಾಕ್ಷ ಇಟ್ಕೊಂಡು 21 ಬಾರಿ ನಿಮಗೆ ಮನೆಯಲ್ಲೇ ಒಂದು ರಾಯರ ಮಂತ್ರಾಕ್ಷ ಇಟ್ಕೊಂಡು 21 ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂದ್ಕೊಂಡು ತಲೆ ಮೇಲೆ ಹಾಕೊಂಡಾಗ ಅದು ರಾಯರು ನಿಮ್ಮ ತಲೆ ಮೇಲೆ ಬಂದು ನಿಂತ್ಕೊಂಡು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ನೀವು ಯಾವುದೇ ಒಂದು ಇದರಲ್ಲಿ ಆ ಹೂವಿನ ಪ್ರಸಾದ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿಲ್ಲ, ನನಗಿದ್ ಮಾಡಿಲ್ಲ ಅಂತ ಯಾವುದು ಬೇಜಾರು ಮಾಡ್ಕೊಂಬೇಡಿ. ನಿಮ್ಗೆ ಆಗುತ್ತೋ ಇಲ್ಲೋ, ಏನಾಗುತ್ತೋ ಏನೋ, ಅದು ಮನಸ್ಸಿಂದ ಕಿತ್ ಬಿಸಾಕ್ಬಿಡ್ರಿ. ರಾಯರ ಹತ್ರ ನಾನು ಬಂದಿದ್ದೀರಿ, ರಾಯರು ಉದ್ಧಾರ ಮಾಡೇ ಬರ್ತಾರೆ, ಅದು ಸಂಶಯನೇ ಇಲ್ಲ ಅಂತೇಳಿ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ ಆ ಮನಸ್ಸು ಅಂತಕ್ಕಂಥದ್ದನ್ನು ದೃಢ ಮಾಡ್ಕೊಬೇಕು ನಾವು. ಆ ದೃಢ ಮಾಡ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ Rayarabhaktha ಚಾನಲ್ ಯಾರ್ಯಾರು ನೋಡ್ತಿರೋ ಅವರಿಗೆಲ್ಲರಿಗೂ ಗುರುಗಳು ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನೋಡಿ ಎಷ್ಟು ಅರ್ಥ ಇದೆ, ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಅತ್ಯಂತ ದಯಾಳು.
ಇಂತಹ ಗುರುಗಳನ್ನ ಸ್ಮರಣೆಯನ್ನು ಮಾಡಿದಾಗ ಆ ಸ್ಮರಣೆಯಿಂದ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಿಂದ ಗುರುಗಳು ವರನೇ ಕೊಡೋದು ಬೇಕಾಗಿಲ್ಲ, ಏನು ಕೊಡೋದು ಬೇಕಾಗಿಲ್ಲ, ಅವರ ಒಂದು ದೃಷ್ಟಿ ನಮಗೆ ಬಿದ್ದರೆ ಸಾಕಂತೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಇಂತಹ ಚಿಂತನ ಮಂಥನ ಯಾರ್ಯಾರು ನೋಡ್ತಿರೋ, ಏನೇನು ಸಮಸ್ಯೆಗಳಿರುತ್ತೋ ಎಲ್ಲರಿಗೂ ನೀವೆಲ್ಲಾನು ಒಂದೊಂದು ಒಂದು ಈ ವಾಟ್ಸಪ್ಪಲ್ಲಿ ಕಳಿಸಿ ಎಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥ ಭಾಗ್ಯ. ಗುರುಗಳು ನಿಮ್ಮ ಕಷ್ಟಗಳೆಲ್ಲ ಏನೇ ಕಷ್ಟಗಳಿದ್ರು ಏನೇ ತೊಂದರೆಗಳಿದ್ರು ಆ ಗುರುಗಳೇ ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಹಾಲಿನ ಒಂದು ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ಯಾವ ರೀತಿ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತಗೊಳ್ಳಿ, ಕೆಟ್ಟ ಗುಣನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಒಂದು ಹೂವಿನ ಪ್ರಸಾದ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಗುರುರಾಚಾರ್ಯರು ತಿಳಿಸಿದ್ದಾರೆ. ಅಷ್ಟೇ, ನೀವು ರಾಯರ ಹೆಸರು ಹೇಳಿದಾರೆ ಅಂದ್ರೆ ನಿಮ್ಗೆ 100% ನಿಮ್ಮ ಹತ್ರ ನಿಮ್ಮ ಜೊತೆಗಿದ್ದಾರೆ ರಾಯರು ಅಂತ ಹೇಳಿ. ನಾವು ಅಗಲಗಲ ನಾವು ಅವ್ರನ್ನ ಹೂ ಕೊಡಿ ರಾಯರೇ ಅದು ಕೇಳೋದೇ ಬೇಡ ಅನ್ಸುತ್ತೆ. ಯಾಕಂದ್ರೆ ಅವ್ರು ನಮಗ್ ಜೊತೆಗಿದ್ದಾರೆ. ನಿಮ್ಮ ಮನೇಲಿ ರಾಯರ ಒಂದು ಯಾವ್ದಾದ್ರು ವಸ್ತು ಇದೆ ಅಂದ್ರೆ ನಿಮ್ಮ ಜೊತೆಗೆ ರಾಯರಿದ್ದಾರೆ ಅನ್ನೋದನ್ನ ದೃಢವಾಗಿ ಮಾಡ್ಕೊಳ್ಬೇಕು. ಅವ್ರಿಗೆ ಹೂ ಪ್ರಸಾದವನ್ನ ಪದೇ ಪದೇ ಕೇಳೋದು ಬೇಡ ಅಂತ ನಮ್ಮ ಒಂದು ಅಭಿಪ್ರಾಯ. ಸೊ ನಿಮ್ಮ ಜೊತೆಯಲ್ಲಿ ಯಾವಾಗ್ಲೂ ಇರ್ತಾರೆ, ಕನ್ಸಲ್ಲಿ ಬರ್ತಾರೆ, ಕನ್ಸಲ್ಲಿ ಹೇಳ್ತಾರೆ, ಪ್ರತಿಯೊಂದು ಕ್ಷಣದಲ್ಲೂ ನಿಮ್ ಜೊತೆಗಿರ್ತಾರೆ ಅನ್ನೋದನ್ನ ಹೇಳ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಒಂದು ಗುರುರಾಚಾರ್ಯರ ಒಂದು ನಂಬರ್ ಕೂಡ ನಾವು ಕೊನೆಯಲ್ಲಿ ಡಿಸ್ಪ್ಲೇ ಮಾಡಿರ್ತೇವೆ. ನಿಮ್ಮ ಸಮಸ್ಯೆಗಳು ಕೂಡ ಅಲ್ಲಿ ಅವ್ರ ಹತ್ರ ವಾಟ್ಸಪ್ ಮಾಡಿ ನೀವು ತಿಳ್ಕೊಬೋದು. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.